ಇಂದು ನಮ್ಮ ಗೋವಿಂದರಾಜನಗರ ಮಂಡಲದ ಕಾರ್ಯಕಾರಿಣಿ ಸಭೆಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಅಧಿಕೃತವಾಗಿ ನಮ್ಮ ಕಚೇರಿ ಇಂದಿನಿಂದ ಕೂಡ ಸಾಹೇಬ್ರ ಕಚೇರಿಯಲ್ಲೇ ಕೂಡ ನಮ್ಮ ಗೋವಿಂದರಾಜನಗರ ಮಂಡಲದ ಕಾರ್ಯಕ್ರಮಗಳು ನಡೀತಾ ಬಂದಿದೆ.
ಭಾರತದ ಭವಿಷ್ಯವನ್ನ ಮೇಲ್ಪಂಕ್ತಿಗೆ ಕೊಂಡೊಯ್ತಕ್ಕಂಥದಕ್ಕೆ ನಡೀತಕ್ಕಂಥ ಚುನಾವಣೆ. ಮೊನ್ನೆ ನಾನು ದೆಹಲಿಯಲ್ಲಿದ್ದಂಥ ಸಂದರ್ಭದಲ್ಲಿ ನಮ್ಮ ಸೀತಾರಾಮ್ ಅವರ ಸಹೋದರ ಮೂರ್ನಾಲ್ಕು ಜನರನ್ನ ಕರ್ಕೊಂಡು ಬಂದಿದ್ರು. ಅದು ಮುಂಚೆ ಸಾಯಂಕಾಲ ಕೇಂದ್ರದ ಸಂಸದೀಯ ವ್ಯವಹಾರ ಸಚಿವರಾದ ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರು, ರಾಷ್ಟ್ರದ ಮಾಜಿ ಪ್ರಧಾನಿಗಳು, ನಮ್ಮೆಲ್ಲರ ಹಿರಿಯರು, ಈ ರಾಷ್ಟ್ರದ ಬಗ್ಗೆ, ನಾಡಿನ ಬಗ್ಗೆ ಅಪಾರವಾದ ಒಂದು ದೊಡ್ಡ ದೂರದೃಷ್ಟಿಯನ್ನು ಉಳ್ಳವರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಾಡುಗೊಲ್ಲರನ್ನ ಎಸ್ಟಿಗೆ ಸೇರಿಸ್ತಕ್ಕಂಥ ಅದಕ್ಕೆ ಒಂದು ಹಂತಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅವಾಗ ನನ್ನ ಹತ್ರ ಬಂದು ಅವ್ರು ಮಾತನಾಡ್ತಾ ಅವ್ರು ಹೇಳ್ತಾ ಇದ್ರು, ನಾವೆಂದೂ ಕೂಡ ಇಷ್ಟೊಂದು ಸಲೀಸಾಗಿ ಕೆಲಸ ಆಯ್ತದೆ ಅನ್ನೋದು ಗೊತ್ತಿರಲಿಲ್ಲ ಅಂತ. ಸಾಮಾನ್ಯರಿಗೂ ಕೂಡ ಅವರ ಹಕ್ಕನ್ನು ಪ್ರತಿಪಾದನೆ ಮಾಡ್ತಕ್ಕಂಥ ಅದಕ್ಕೆ ಅವಕಾಶಗಳು ಸಿಗ್ತಾ ಇದೆ. ನಾವು ಮಾಡಬೇಕಾಗಿರೋದು ಇಷ್ಟೇ ಕೆಲಸ. ಏನು ಹೋದ ಸಾರಿ ಹಿಂದಿನ ಕಾರ್ಪೊರೇಷನ್ ಚುನಾವಣೆಯಲ್ಲಿ ಮತ್ತೊಂದು ಮಗದೊಂದರಲ್ಲಿ ಯಾವ ರೀತಿ ದುಡಿದ್ವಿ, ಅದಕ್ಕಿಂತ 5-10% ಮಾಡಿದ್ರೆ ಸಾಕು. ಸುಳ್ಳೊಂದು ಹೇಳ್ತೀರಾ, ನಿಮ್ಗೇನು ಕೆಲಸ ಕೊಟ್ಟಿರ್ತಾರೋ ಆ ಕೆಲಸವನ್ನು ನೀವು ಅಷ್ಟೇ ನಿಮ್ದು ಕೆಲಸ, ಅದನ್ನು ನಿಭಾಯಿಸಿದ್ರೆ ಹೋದ ಸಾರಿ ನಮ್ಮ ಅಭ್ಯರ್ಥಿಗೆ ವಿಜಯನಗರ ಗೋವಿಂದರಾಜನಗರದಿಂದ 52,000 ಅಂತರದ ಒಂದು ಹೆಚ್ಚಿನ ಮತಗಳನ್ನು ಕೊಟ್ಟಂಥ ಕೀರ್ತಿ ನಿಮ್ಮೆಲ್ಲರ ಶ್ರಮ ಈ ಭಾಗದ ಜನರ ಮೇಲೆ ಬರ್ತದೆ. ಅದೇ ರೀತಿ ವಿಜಯನಗರದಲ್ಲಿ ಏನೆಲ್ಲ ಮಾಡಿದ್ರು ಕೂಡ ಅಲ್ಲೂ 30ಕ್ಕೂ ಮೇಲ್ಪಟ್ಟು ಸಾವಿರ ಮತಗಳು ಬಿಜೆಪಿಗೆ ಹೆಚ್ಚಿಗೆ ಬಂದಿರತಕ್ಕಂಥದ್ದು. ಎಷ್ಟಲ್ಲ? 32,000 8. ಹಾಗಾಗಿ ಹೋದ ಸಾರಿಯ ಚುನಾವಣೆಯ ವೈಖರಿಯೇ ಬೇರೆ, ಈ ಸಾರಿಯ ಚುನಾವಣೆಯ ವೈಖರಿಯೇ ಬೇರೆ. ಹೋದ ಸಾರಿ ತುಂಬ ಶ್ರಮ ಆಯಿತು, ಈ ಸಾರಿ ಇಲ್ಲಿ ಬಿಡೋದನ್ನ ಈ ಸಾರಿ ನಾವು ಅಷ್ಟೊಂದು ಶ್ರಮವನ್ನು ಕೂಡ ಪಡಬೇಕಾಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಮತ್ತೊಮ್ಮೆ ಮೋದಿ ಎನ್ನುವ ಒಂದು ಸಂದೇಶವನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಈ ಕೆಲಸದ ಜೊತೆಯಲ್ಲಿ ಕೇಂದ್ರದಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಹತ್ತಾರು ಯೋಜನೆಗಳು ಸಾಮಾನ್ಯ ಜನರಿಗೆ ತಲುಪ್ತಾ ಇದೆ. ಮಧ್ಯಪ್ರದೇಶದ ಚುನಾವಣೆಯಲ್ಲಿ, ಛತ್ತೀಸ್ಗಢದ ಚುನಾವಣೆಯಲ್ಲಿ ನನಗೆ ಬೇಕಾದಂಥ ಅನೇಕ ಅಧಿಕಾರಿಗಳು ಪರಪ್ಪ ಶ್ಯಾಮ್ ದೂರವಾಣಿ ಮುಖೇನ ಹೇಳಿದ್ದಿಷ್ಟೇನೆ, ಆ ಭಾಗದ ಗುಡ್ಡಗಾಡಿನಲ್ಲಿ ವಾಸ ಮಾಡ್ತಕ್ಕಂಥ, ಬಡತನದ ರೇಖೆಗಿಂತ ಕೆಳಗಡೆ ಇರ್ತಕ್ಕಂಥ ಸಹಸ್ರಾರು ಕುಟುಂಬಗಳು ಇವತ್ತು ಬಡತನದ ರೇಖೆಗಿಂತ ಮೇಲ್ಪಂಕ್ತಿಗೆ ಬಂದು ಸುಮಾರು ಇಡೀ ದೇಶದ ವಿಶ್ವದ ಭೂಪಟದಲ್ಲಿ 10 ವರ್ಷದಲ್ಲಿ 25 ಕೋಟಿ ಕುಟುಂಬಗಳು ಇವತ್ತು ಮೇಲ್ಪಂಕ್ತಿಗೆ ಬಂದಿದೆ ಅಂತಂದ್ರೆ ಅದಕ್ಕಿಂತ ದೊಡ್ಡದು ಮತ್ತೊಂದಿಲ್ಲ. ಉಜ್ವಲ ಯೋಜನೆಯಿಂದ ಏನಾಯಿತು, ಜನ್ಧನ್ ಯೋಜನೆಯಿಂದ ಏನಾಯಿತು, ಫಸಲ್ ಬಿಮಾಯಿಂದ ಏನಾಯಿತು, ಬೇಟಿ ಪಡಾವ್ ಬೇಟಿ ಬಚಾವಿಂದ ಏನಾಯಿತು, ಮತ್ತೆ ಅನೇಕ ಚಿಂತನೆಗಳ ಜೊತೆಯಲ್ಲಿ ರಾಷ್ಟ್ರಕ್ಕೆ ಪ್ರಧಾನಿಯವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಜನರಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಆ ಕೆಲಸದಲ್ಲಿ ನೀವೆಲ್ಲರೂ ಕೂಡ ತಮ್ಮನ್ನೇ ತಾವು ತೊಡಗಿಸ್ಕೊಳ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಏನೀಗಾಗಲೇ ಸಮೀಕ್ಷೆಗಳು ಹೇಳ್ತಾ ಇದ್ದೆ. ಇವತ್ತು ಯಾವುದೋ ಒಂದು ಪೇಪರ್ನಲ್ಲಿ ಓದಿದೆ ಬೆಳಗ್ಗೆ, 23 ಸ್ಥಾನಗಳು ಬಿಜೆಪಿ ಮತ್ತು ಜನತಾದಳ ಬರ್ತವೆ ಅಂತ. ಹೋದ ಸಾರಿ ನಮಗೆ ಬಂದಿದ್ದು 25 ಸ್ಥಾನಗಳು, ಒಂದು ಸ್ವತಂತ್ರ 26. ಹಾಗಾಗಿ ಅವತ್ತಿನ ಸಂದರ್ಭ ಬೇರೆ ಇತ್ತು, ಇವತ್ತಿನ ಸಂದರ್ಭ ವಿಭಿನ್ನವಾಗಿದೆ. 500 ವರ್ಷದ ಇತಿಹಾಸದಲ್ಲಿ ಯಾರೂ ಜೀವನದಲ್ಲಿ ನಿರೀಕ್ಷೆ ಮಾಡಿರಲಿಲ್ಲ ಮತ್ತೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿ ಬಾಲರಾಮನ ಪ್ರತಿಷ್ಠಾಪನೆ ಆಗ್ತದೆ ಅನ್ನೋದನ್ನು. ಕೇವಲ ಕರ್ನಾಟಕ ರಾಷ್ಟ್ರದ 142 ಕೋಟಿ ಜನ ಮೆಚ್ಚುಗೆವಾಗಿದ್ದಲ್ಲ, ವಿಶ್ವದ ಭೂಪಟದಲ್ಲಿ ಪ್ರತಿಯೊಬ್ಬರು ಕೂಡ ಮೆಚ್ಚುಗೆ ಆಗ್ತಕ್ಕಂಥ ಕೆಲಸವನ್ನ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ನಿನ್ನೆ ತಾನೇ ಅದೇನು ನನಗೆ ಅರ್ಥ ಆಗ್ಲಿಲ್ಲ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋದು ಆ ಮಿನಿಮಮ್ ಕನ್ಸರ್ನ್ ಕೂಡ ಇಲ್ಲ ಅಂದರೆ ಈ ದೇಶದ ಪರಿಸ್ಥಿತಿ ಏನಾಯ್ತದೆ ಅನ್ನೋದನ್ನ ನಾವು ಅವಲೋಕನ ಮಾಡಬೇಕಾಗಿದೆ. ನಿನ್ನೆ ನಮ್ಮ ಕ್ಷೇತ್ರದ ಲೋಕಸಭಾ ಸದಸ್ಯರು ಕುವೆಂಪುರವರ ಒಂದು ಮಾತನ್ನ, ಕುವೆಂಪುರವರ ಮಾತನ್ನ ಒಂದು ಮಾತನ್ನ ಒಂದು ಲೋಕಸಭೆಯಲ್ಲಿ ಉಚ್ಚಾರ ಮಾಡ್ತಾರೆ. ಕೇಂದ್ರ ಸರ್ಕಾರ ಅಂದ್ರೆ ಅದು ತಾಯಿ, ಬುಡ, ಬೇರು, ಬಾಕಿವೆಲ್ಲವೂ ಕೂಡ ಕೊಂಬೆಗಳಾಗಿ ನಾವು ಇರಬೇಕಾಯ್ತದೆ. ಇದನ್ನ ಮಾಡಿದಂಥವರು ಬೇಕು ಅಂತ ಹೋರಾಟ ಮಾಡಿ ಸಾವಿರಾರು ಜನ ಬಲಿಯಾಗಿದ್ದು ಅವತ್ತಿನ ಕಾಂಗ್ರೆಸ್ನ ಬಹುತೇಕರು ಅದಕ್ಕೆ ಶ್ರಮ ಪಟ್ಟಿದ್ರು. ಆದರೆ ಇವತ್ತಿನ ಕಾಂಗ್ರೆಸ್ನವರು ಅದನ್ನ ಹೊಡೆದಾಡಬೇಕು ಅನ್ನುವ ರೀತಿಯನ್ನು ಮಾಡ್ತಾ ಇದ್ದೀರಿ. ಇದಕ್ಕೆ ನಿಮಗೆ ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ತುಂಬಾ ಗಾಂಭೀರ್ಯವಾಗಿ ಮಾತಾಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ನಾನು ನಿಮಗೆ ವಿನಂತಿ ಮಾಡ್ತೀನಿ ಇಷ್ಟೇ, ನಾವು ಹೇಳಬೇಕಾಗಿಲ್ಲ, ಕಾಂಗ್ರೆಸ್ನವರು ಹೇಳ್ತಾರೆ ಈ ಸಾರಿನೂ ಮೋದಿ ಗೆಲ್ತಾರೆ ಅಂತ. ಯಾವ ಹಳ್ಳಿಗೆ ಹೋಗಿ, ಯಾವ ಮೂಲೆಗೆ ಹೋಗಿ, ಯಾವ ಗಲ್ಲಿಗೆ ಹೋಗಿ ಮೋದಿಗೆ ಹಂಗನ್ಬಿಟ್ಟು ನೀವು ಎಲ್ಲ ಒಂದ್ ಕಡೆ ಪೆಪರ್ಮೆಂಟ್ ತಿನ್ಕೊಂಡು ತಿಂಡಿ ತಿನ್ಕೊಂಡು ಇರಬೇಡಿ. ಒಂದು ಗೋವಿಂದರಾಜ ನಗರ ಮಧ್ಯಮ ವರ್ಗದ ಬಡತನದ ರೇಖೆಯಲ್ಲಿರ್ತಕ್ಕಂಥ ಸ್ವಾಭಿಮಾನಕ್ಕೆ ಮತ್ತೊಂದು ಹೆಸರಾಗಿರ್ತಕ್ಕಂಥದ್ದು. ನಾವು ಮಾಡಿರೋ ಯೋಜನೆಗಳು ಪ್ರಾಯಶಃ ಯಾವ್ಯಾವ ಮಟ್ಟಕ್ಕೆ ಏನೇ ನಡ್ಕೋತಾವ್ರೆ ಅಂತ ನಿಮ್ಗೆ ಗೊತ್ತಿದೆ. ಇದಕ್ಕೆ ನನ್ನ ತಪ್ಪೇ ವಿನ ನಿಮ್ ಯಾರ್ದು ತಪ್ಪಲ್ಲ. ನನ್ನ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ವರಿಷ್ಠರ ಮಾತಿಗೆ ನಾವು ಮನ್ನಣೆಯನ್ನು ಕೊಡಬೇಕಾಗಿದ್ದು ಕೊಟ್ಟಿದ್ದೇವೆ. ನಿಮ್ಮನ್ನು ವಿನಂತಿ ಮಾಡ್ತೀನಿ, ಇವತ್ತು ಯಾರು ಸೋಮಣ್ಣವ್ರ ಜೊತೆ ಬೆಳೆದು ಉದ್ದಾಡ್ತಾರೆ ಅವರೆಲ್ಲರೂ ಕೂಡ ಎತ್ತರಕ್ಕೆ ಹೋಗ್ತಕ್ಕಂಥ ಭಾವನೆಗಳಿದೆ. ಎಲ್ಲ ಒಂದ್ ಕಡೆ ನಮ್ಮಲ್ಲೇ ಇದ್ದು ನಮ್ಮಲ್ಲೇ ಆಗಿ ನಾವೇ ಜಾಗ ಮಾಡಿದ್ರೆ ಏನೆಲ್ಲ ಒಂದು ಸಣ್ಣ ಪುಟ್ಟ ಆಯ್ತವೆ, ಅದನ್ನ ತಲೆ ಕೆಡಿಸ್ಕೋಬೇಡ್ರಿ. ಯಾರನ್ನ ಬಿಟ್ಟೋದ್ರು ನಮ್ಮ ಅಪರಾಧವ್ರು ಏನು ಆಗಕ್ಕಾಗಲೇ ಇಲ್ಲ. ಆಗಿದ್ದಾರೆ ಬಾಪುತಿ, ಆಗಿದ್ದಾರೆ ವೆಂಕಟೇಶ? ಆಗಲೇ ಇಲ್ಲ. ಆಗಿದ್ದಾರೆ ಏನೋ ಕೃಷ್ಣ ದೊಡ್ಡ ಅರ್ಥ ಮಾಡ್ಕೋಬೇಕು. ನಿಜ, ಒಂದು ದಿನ ನಾನು ಇಷ್ಟೆಲ್ಲ ತೊಂದರೆ ಆದರೂ ಕೂಡ ಅದನ್ನು ಹೇಳ್ಕೊ ಬಂದ ವಿನ ನಾನು ಪಕ್ಷದ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಪಚಾರವೂ ಕೂಡ ಮಾಡಿದಾಗೆ 15-16 ವರ್ಷಗಳಿಂದ ಕೆಲಸ ಮಾಡಿದ್ದೀವಿ. ಈ ಕಚೇರಿ ನಿಮಗೋಸ್ಕರ ತೆಗೆದಿದೆ. ದಯಮಾಡಿ ಇವತ್ತಿನಿಂದ ಮಂಡಲದ ಅಧ್ಯಕ್ಷ ವಿಶ್ವನಾಥ್ ಗೌಡರು ಚುನಾವಣೆ ಮುಗಿಯೋ ತನಕ ನಿಮ್ಮನ್ನೇ ಕಂಟಿನ್ಯೂ ಮಾಡೋದು ಅನ್ನೋದನ್ನ ನಮ್ಮ ಏನು ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ನಿಮಗೆಲ್ಲ ಹೇಳಿದ್ದಾರೆ ಅಂತ ಕಾಣಿಸ್ತದೆ. ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರಾದ್ಮೇಲೆ ಒಂದು ರೀತಿ ಚುರುಕಿನಿಂದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯುವಕರಾದವ್ರಿಗೆ ಅಧಿಕಾರ ಸಿಕ್ಕಿದ್ರೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನೋದಕ್ಕೆ ಅವರು ಒಂದು ದೊಡ್ಡ ಉದಾಹರಣೆಯನ್ನು ಕೂಡ ಹಾಕ್ತಾರೆ. ಅದನ್ನು ಅವರವರ ವಿವೇಚನೆಗೆ ನಾನು ಬಿಡ್ತೀನಿ ಅನ್ನೋದನ್ನ ಹೇಳಿ, ನಮ್ಮದು ಈ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಿ ನರೇಂದ್ರ ಮೋದಿಯವರು ಈ ರಾಷ್ಟ್ರದ ಪ್ರಧಾನಿ ಆಗಬೇಕು. ಬೆಂಗಳೂರು ದಕ್ಷಿಣದಲ್ಲೆಲ್ಲ, ರಾಜ್ಯದ 224 ವಿಧಾನಸಭಾ ಕ್ಷೇತ್ರದಲ್ಲಿ ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ, ಅಲ್ಲಿಯ ಬಿಜೆಪಿ ಅಭ್ಯರ್ಥಿ ಯಾರಿದ್ದಾರೆ, ಇವತ್ತಿನ ನಮ್ಮ ಸ್ಥಳೀಯ ಲೋಕಸಭಾ ಸದಸ್ಯರಾದ ತೇಜಸ್ವಿ ಸೂರ್ಯ ಅವರೇ, ನಾವು ಎಲ್ಲಕ್ಕಿಂತ 8 ವಿಧಾನಸಭಾ ಕ್ಷೇತ್ರಕ್ಕಿಂತ ಹೆಚ್ಚಿಗೆ ಅಲ್ಲ, 223 ವಿಧಾನಸಭಾ ಕ್ಷೇತ್ರಕ್ಕಿಂತ ಹೆಚ್ಚಿನ ಅಂತರದಲ್ಲಿ ನೀವು ಗೆಲ್ಸಿ ಕಳಿಸೋದಾದ್ರೆ ಪ್ರಾಯಶಃ ನನಗನ್ನಿಸ್ತದೆ ನಿಮ್ಮ ಶ್ರಮ, ನಿಮ್ಮ ದುಡಿಮೆ ರಾಷ್ಟ್ರದ ಪ್ರಧಾನಮಂತ್ರಿಗಳಿಗೆ ತಲುಪ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುತೇಕರ ಹೆಸರನ್ನ ನಾನು ಹೇಳಕ್ ಹೋಗಲಿಲ್ಲ. ನನಗೆ ಬೇರೆ ಬೇರೆ ಕೆಲಸ ಇದೆ. ತುಮಕೂರವ್ರು ಬಂದು ಕಾಯ್ತಾ ಇದ್ದಾರೆ. ನಾನು ಯಾರು ಇಲ್ಲಿ ಬರಬೇಡ್ರಪ್ಪ ಅಂತ ಅಂದಿದ್ದೀನಿ. ನನಗೆ ಇನ್ನೂ ಕೂಡ ಸೂಚನೆಯನ್ನ ಮೌಖಿಕವಾಗಿ ಅಲ್ಲಲ್ಲೇ ಹೇಳಿದ್ದಾರೆ ಅನ್ನೋದು ಬಿಟ್ಟರೆ, ಬೆಳಿಗ್ಗೆ ನಮ್ಮ ಅಲ್ಲಿಯ ಲೋಕಸಭಾ ಸದಸ್ಯರು ದೂರವಾಣಿ ಮುಖೇನ ಹತ್ತಾರು ವಿಚಾರಗಳನ್ನು ಮಾತಾಡಿದ್ರು. ನಾನು ಕೆಲವರಿಗೆ ಅದನ್ನು ತಿಳಿಸ್ಬೇಕಾಗಿರೋದ್ರಿಂದ ಅಲ್ಲಿ ಹೋಗ್ಬೇಕಾಗಿದೆ. ನಿಮ್ಮ ಕಾರ್ಯಕಾರಿಣಿ ಯಶಸ್ಸಾಗಲಿ. ನಾನು ಅಧ್ಯಕ್ಷರಿಗೆ ಎಲ್ಲ ನಿಮ್ಮ ಮುಖಂಡರಿಗೆ ಅವನು ಕರೆದು ಚೇಷ್ಟೆ ಮಾಡೋದು ಬಿಟ್ಟು ಮೊದಲು ತಂದೆ ತಾಯಿ ಮನೆ ಯಾವುದು ಅನ್ನೋದು ಅರ್ಥ ಮಾಡಿಕೊಂಡು ಕೆಲಸ ಮಾಡೋದಕ್ಕೆ ಹೇಳಿ. ಇಲ್ಲ ಅಂತಂದ್ರೆ ನೀವೆಲ್ಲರೂ ಕೂಡ ಒಟ್ಟಾಗಿ ಹೇಳಿ ಎಲ್ಲಿ ವರಿಷ್ಠ ಗಮನಕ್ಕೆ ಏನೇನು ತರಬೇಕು ತರ್ತಕ್ಕಂಥ ಕೆಲಸವನ್ನ ಏನ ಮಾಡೋರೆ ಏನಪ್ಪ ಅದನ್ನ ನೀವು ಮಾಡಬೇಕು ಅನ್ನೋ ಮಾತನ್ನು ಹೇಳಿ, ಆ ದೇವೇಗೌಡರು ಈ ಚುನಾವಣೆ ಆದ್ಮೇಲೆ ಅವ್ರು ಚುನಾವಣೆ ಬರ್ತದೆ. ಇನ್ನು ಅಧಿಕೃತವಾಗಿ ಅವ್ರಿಗೆ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಲ್ಲ. ಹೋದ ಸಾರಿ ನೀವೆಲ್ಲ ಆ ದೇವೇಗೌಡರಿಗೆ ತುಂಬ ಶ್ರಮ ವಹಿಸಿದ್ದೀರಿ. ಹಾಗಿರೋದ್ರಿಂದ ದಯಮಾಡಿ ಮತ್ತೆ ಇವತ್ತು 16ನೇ ತಾರೀಕು ಏನು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಕೂಡ ನಡೀತಾ ಇದೆ. ಅದರ ಅಭ್ಯರ್ಥಿಯಾಗಿ ನಮ್ಮ ಒಕ್ಕೂಟದ ಜನತಾದಳದ ಅಭ್ಯರ್ಥಿ ಆಗಿರ್ತಕ್ಕಂಥ ವಕೀಲರಾದ ಸನ್ಮಾನ್ಯ ರಂಗನಾಥ್ ಅವರು ನಿಂತಿದ್ದಾರೆ. ಅವರಿಗೆ ಯಾರ್ಯಾರು ಮೇಷ್ಟ್ರುಗಳಿದ್ದಾರೆ, B.Ed ಮಾಡಿದವರಿದ್ದಾರೆ, ಎನ್ರೋಲ್ಮೆಂಟ್ ಆಗಿದೆ ಅಂಥವರಿದ್ದರೆ ಅವ್ರಿಗೆ ಓಟನ್ನು ಕೊಡೋದಕ್ಕೆ ನೀವುಗಳು ಕೂಡ ಕೇಳಬೇಕು ಅನ್ನೋ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡಿ, ಈ ಒಂದು ಕಾರ್ಯಕಾರಿಣಿ ಒಂದು ನಿಮಗೆ ವಿನಂತಿ ಮಾಡ್ತೀನಿ. ಸೋಮಣ್ಣ ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ನಾನು ನಿಂತ ನೀರಲ್ಲ ಹರಿಯೋ ನೀರು ಅಂತ. ನಾನೇ ಎಲ್ಲೋ ಒಂದೊಂದು ಸಾರಿ ಸಾಕಪ್ಪ ಅಂತೀನಿ. ಭಗವಂತ ಇನ್ನ ಇಲ್ಲ, ನೀನು ಗಟ್ಟಿಯಾಗಿದ್ಯಾ, ಇನ್ನೂ ಒಂದು 10 ವರ್ಷ ನೀನು ಕೆಲಸ ಮಾಡಬೇಕು ಅನ್ನೋ ಸೂಚನೆಯನ್ನ ಕೊಡ್ತಾ ಇರ್ತಾರೆ. 3 ದಿನಗಳ ಹಿಂದೆ ನಾನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ನಡ್ಡಾ ಅವರನ್ನ ರಾತ್ರಿ 9:15 ಗಂಟೆ ಕರೆಸಿದ್ರು. ಅವ್ರ ಮನೆ ಬಿಟ್ಟಾಗ 10:45 ಗಂಟೆ ಆಗಿತ್ತು. "साहब, बहुत टाइम हो गया साहब, आप खाना नहीं किया खाया" ಅಂತಂದೆ. "ಸೋಮಣ್ಣ, आपको देखे तो मैं खाना खाया हो गया, मुझे बहुत खुश है" ಅನ್ನೋ ಮಾತನ್ನು ಹೇಳಿದ್ರು. ಪ್ರತಿಯೊಬ್ಬರಲ್ಲೂ ಕೂಡ ಒಂದು ವಿಷನ್ ಇದೆ. ಈ ರಾಷ್ಟ್ರಕ್ಕೆ ಮತ್ತೊಮ್ಮೆ ಮೋದಿಯವರು ಈ ರಾಷ್ಟ್ರದ ಪ್ರಧಾನಿಗಳಾಗಬೇಕು.